Chetak TVಗೆ ಸ್ವಾಗತ. ನಾನು ಹರ್ಷಿತಾ. ಕಾರ್ಯನಿರತ RTO ಅಧಿಕಾರಿಯಿಂದ ಹಾಡಹಗಲೇ ದರೋಡೆ. ಸರ್ಕಾರಕ್ಕೆ ಸುಂಕ ಕಟ್ಟದ ಕೋಗನೋಳಿಯ ಈರಣ್ಣ ರಾಮಣ್ಣವರ್ ಜೇಬು ತುಂಬಿ ತುಳುಕುತ್ತಿದೆ. ಇತ್ತೀಚೆಗೆ ಕೊಗನೊಳ್ಳಿ ಚೆಕ್ಪೋಸ್ಟ್ನಲ್ಲಿ ಭಾರೀ ಹಫ್ತಾ ವಸೂಲಿ ಜೋರಾಗಿದ್ದು, Belagavi ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಕೊಗನೊಳ್ಳಿ ಚೆಕ್ಪೋಸ್ಟ್ನಲ್ಲಿ RTO ಅಧಿಕಾರಿಗಳು ಭಾರೀ ಹಫ್ತಾ ವಸೂಲಿಗೆ ಇಳಿದಿದ್ದಾರೆ.
कितना दिया? हां, किती पैसा किती दिया?
10,000.
1000 रुपये. काय आहे? कितीला द्यायला लागतं?
काय 200, 300, 200, 300 रुपये.
कागदपत्र बघते का नाही?
कुठलं कागदपत्र बघते ती?
हां, नाही बघ.
कागदपत्र असली तरी पण तीच बॉम्ब आणि कागदपत्र नसली तरी तीच बॉम्ब.
हां.
पण कागदपत्र बघत नाही ती. 200 रुपये, 300 रुपये द्यायचं, 10 टायर असली तर 300 द्यायचं. ती काय रेग्युलर नाही जमली तर गाडी मग ती आहे ठेवली तीच रस्त्यावर.
हां हां हां. कुठून आला तुम्ही?
मुंबईतून आलो सर, मुंबईतून आलो, मुंबईतून.
हां, होय. पैसा भरताय ना त्याचा? किती भरताय?
300.
300. पैसा कुठं आहे?
पकड़ेगा तो.
रसीट दिला नाही दिला? 500 असं दिला नाही? नाही, ते नाही. पैसा किती दिला?
200 कम देना है, वो बॉक्स ही है मेरे पास, सब में लगेगा.
दिया ना? रसीट दिला काय?
कारण काय होतं माहिती, कस्टमचा माल राहतो, गाडी थांबून देत नाही.
किती भरला?
50 देतो आम्ही नेहमीच. ते गाडी थांबवली इथून 50 रुपये देऊन निघून जातो, तिकडनं पण भरून निघून जातो.
ಮಹಾರಾಷ್ಟ್ರ ಹಾಗೂ ಕರ್ನಾಟಕದ ಸರಹದ್ದಿನಲ್ಲಿರುವ ಈ ಚೆಕ್ಪೋಸ್ಟ್ ಇಲ್ಲಿ ದಿನಾಲೂ
ते विचारतो ना, फोन मेसेज येतो मला, कसं गाडी थांबली.
हां हां
ನೂರಾರು ಲಾರಿಗಳು ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಸರಕು ಸಾಗಾಣಿಕೆ ಮಾಡುತ್ತಿರುತ್ತವೆ.
आम्ही नाही बरोबर की एंट्री लागले, डायरेक्ट निघून जातो. हजार बोलायला एंट्री लागले, कसं एंट्री लागले
हां, विचारणार काय?
ಒಂದು ಲಾರಿಯಲ್ಲಿ ಇಂತಿಷ್ಟೇ ಟನ್ ಸರಕು
लफडा होतो ना.
होय.
ಇರಬೇಕು ಎಂಬುದು ರೋಡ್ ಟ್ರಾನ್ಸ್ಪೋರ್ಟ್ ಆಫೀಸಿನ ನಿಯಮವಿದ್ದು, ಒಂದು ವೇಳೆ ಅದಕ್ಕಿಂತ ಹೆಚ್ಚಿನ ಲೋಡ್ ಏನಾದರೂ ಸರಕು ಸಾಗಾಣಿಕೆ ಮಾಡಿಕೊಂಡು ಹೋಗುತ್ತಿದ್ದರೆ ಅಂತಹ ಲಾರಿಗಳನ್ನು ಹಿಡಿಯುವುದು RTO ಅಧಿಕಾರಿಗಳ ಕರ್ತವ್ಯ ಇರಬಹುದು. ಆದರೆ ಹಿಡಿದ ಲಾರಿಗಳಿಂದ ವಸೂಲಿ ಮಾಡಿದ ಹಣವನ್ನ ಸರ್ಕಾರಕ್ಕೆ ದಂಡ ಕಟ್ಟದೆ ಎಲ್ಲವನ್ನ ತಮ್ಮ ಜೇಬಿಗೆ ಇಳಿಸಿಕೊಳ್ಳುವುದು ಯಾವ ನ್ಯಾಯ?
ಲಾರಿಗಳ ಸುಂಕ ವಸೂಲಿಯಿಂದ ತಿಂಗಳಿಗೆ ಲಕ್ಷಾಂತರ ರೂಪಾಯಿ RTO ಅಧಿಕಾರಿ ಈರಣ್ಣ ರಾಮಣ್ಣವರ ಇವರ ಜೇಬಿಗೆ ಇಳಿಯುತ್ತೆ ಎಂದರೆ ಅಚ್ಚರಿ ಪಡಬೇಕಾಗಿಲ್ಲ. ಯಾರಾದರೂ ಪತ್ರಕರ್ತರು, ಮಾಧ್ಯಮದವರು ಹೋದರೆ ಅವರಿಗೆ ರಾಜಾರೋಷವಾಗಿ ಎಲ್ಲ ಮೀಡಿಯಾದವರಿಗೂ ನಾವು ಹಪ್ತಾ ಕೊಡುತ್ತೇವೆ, ನಮ್ಮ ಮೇಲಾಧಿಕಾರಿಗಳಿಗೂ ಮಂತ್ಲಿ ಕೊಡುತ್ತೇವೆ, ನಾವು ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ ಎಂದು ರಾಜಾರೋಷವಾಗಿ ಹೇಳುತ್ತಾರೆ. ಇವರಿಗೆ ಅದೆಷ್ಟು ಕೊಬ್ಬು ಎಂದರೆ ಮಾಧ್ಯಮ ಚಾನೆಲ್ನ ಲೋಗೋ ಕಸಿದುಕೊಂಡು ಅವರ ಮೇಲೆ ದಾದಾಗಿರಿ ಮಾಡುತ್ತಾರೆ. ಎಲ್ಲರೂ ನೋಡುವ ಹಾಗೆ ಪ್ರತಿಯೊಂದು ಲಾರಿಯವರಿಂದ ಹಣ ವಸೂಲಿ ಮಾಡುತ್ತಾರೆ. ಇಂತಹ ಕೊಗನೊಳ್ಳಿ ಚೆಕ್ಪೋಸ್ಟ್ಗೆ ಸಂಬಂಧಿಸಿದ ಅಧಿಕಾರಿಗಳು ಒಮ್ಮೆ ಬಂದು ಸ್ಥಾನಿಕ ತನಿಖೆ ಮಾಡಿ ಸಂಬಂಧಪಟ್ಟ RTO ಅಧಿಕಾರಿಗಳ ಮೇಲೆ ಅದ್ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಮೊನ್ನೆ ತಾನೇ ಚೇತಕ್ ನ್ಯೂಸ್ ಮೀಡಿಯಾದವರ ಹೆಣ್ಣು ಮಕ್ಕಳ ಮೇಲೆ ಮಾಡಿದ ದಬ್ಬಾಳಿಕೆ ಪೊಲೀಸ್ ಸ್ಟೇಷನ್ವರೆಗೂ ಹೋಗಿತ್ತು. ಅದಕ್ಕಾಗಿ ಕೂಡಲೇ ಚೆಕ್ಪೋಸ್ಟ್ನಲ್ಲಿರುವ ಸಂಬಂಧಪಟ್ಟ RTO ಇವರನ್ನ ಸಸ್ಪೆಂಡ್ ಮಾಡಬೇಕೆಂದು ಸಂಬಂಧಪಟ್ಟ ಮೇಲಾಧಿಕಾರಿ ಮತ್ತು ಸಚಿವರ ಗಮನಕ್ಕೆ ತರಲು ನಮ್ಮ ಚೇತಕ್ ವಾಹಿನಿ ಆಗ್ರಹಿಸುತ್ತದೆ.